ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾಗರ ಪಂಚಮಿ ಹಬ್ಬ. ನಾಗರ ಪಂಚಮಿಗೆ ತನಿ ಎರೆದು ಬರೋಣ, ಹಾಲು ಅನ್ನೋದನ್ನ ನಮ್ಮ ಕಡೆ ತನಿ ಎರೆಯೋದು ಅಂತಾರೆ. ಸೊ ಅದನ್ನು ನಾಗರಕಲ್ಲಿಗೆ ಎರೆದ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ, ನಾನು, ಮಗಳು, ಮಗ ಎಲ್ಲ. ಸೊ ಈಗ ಹೋಗೋಣ. ಅಲ್ಲಿ ಜನ ಜಾಸ್ತಿ ಇರ್ತಾರೆ, ವಿಡಿಯೋ ಮಾಡೋಕ್ಕಾಗಲ್ಲ. ಆದಷ್ಟು ಕ್ಲಿಪ್ಪಿಂಗ್ಸ್ ಏನಾದರೂ ಸಿಕ್ಕಿದ್ರೆ ಇದಕ್ಕೆ ಆ್ಯಡ್ ಮಾಡ್ತೀನಿ ನೋಡಿ. ಇವತ್ತಿನ ದಿನ ಹೇಗಿರುತ್ತೆ ಏನು ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಬನ್ನಿ ಹೋಗೋಣ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಮನೇಲೆಲ್ಲ ಪೂಜೆ ಆಯಿತು, ಎಲ್ಲ ಒರೆಸಿ, ನೆಲ ಎಲ್ಲ ಒರೆಸಿ ಗುಡಿಸಿ ಎಲ್ಲ ಕ್ಲಿಯರಾಗಿ ಎಲ್ಲ ಮನೆಯಲ್ಲಿ ನೀಟಾಗಿ ಪೂಜೆ ಆಯಿತು. ಈಗ ತನಿ ಎರ್ದು ಬರೋದು ನಾಗರಕಲ್ಗೆ. ನಾಗರ ಪಂಚಮಿ ಹಬ್ಬದ ದಿನ ಏನು ವಿಶೇಷತೆ ಅನ್ನೋದನ್ನ ಅಲ್ಲಿ ಕ್ಲಿಪ್ಪಿಂಗ್ಸ್ ಏನಾದ್ರು ತೊಗೊಂಡ್ರೆ ಅಲ್ಲಿ ಇದರಲ್ಲಿ ಆ ವಾಯ್ಸ್ ಕೊಡೋಕ್ಕಾಗಲ್ವಲ್ಲ, ಸೊ ಅದರಲ್ಲಿ ಹೇಳ್ತೀನಿ ಏನು ವಿಶೇಷ ಅನ್ನೋದನ್ನ. ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಹೋಗೋಣ. ಸೊ ಕಾರ್ ಓಡಿಸ್ತಾ ಇದ್ದಾರೆ ನಮ್ಮ ಮನೆಯವರು, ನಾನು ಹಾಗೆ ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಕ್ಲಾರಿಟಿಯಾಗಿ ಬಂದಿರುತ್ತೆ ಗೊತ್ತಿಲ್ಲ. ಸೊ ಈ ವಿಡಿಯೋ ಹಾಕೋಣ, ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು, ಹಬ್ಬ ಆಗಿ ತುಂಬ ದಿನ ಆದಮೇಲೆ ಹಾಕಿದ್ರೆ ನೋಡೋಕ್ಕೂ ಚೆನ್ನಾಗಿರಲ್ಲ ಅಂತ ಇದು ವಾಯ್ಸ್ ಕ್ಲಿಪ್ಪಿಂಗ್ ಕೊಡ್ತಾ ಇದ್ದೀನಿ. ಸೊ ಇವತ್ತು ನಾಗರ ಪಂಚಮಿ ಇದ್ದಿದ್ದರಿಂದ ನಮ್ಮ ಮನೆಯಿಂದ ಹೋಗಿ, ಅವ್ರಿಗೆ ಡ್ಯೂಟಿ ಇತ್ತು, ಸೊ ನಾವೇ ಹೋಗ್ಬಿಟ್ಟು ಆ ತನಿ ಎರ್ದು ಬಂದ್ವಿ. ಏನು ಅಂದರೆ ಇದು ಇವತ್ತಿನ ವಿಶೇಷ ಏನು ಅಂದರೆ ಹಾವುಗಳ ಹುಟ್ಟಿದ ದಿನ ಅಂತ ಹೇಳ್ತಾರೆ. ಅಂದರೆ ಹಾವು ಮರಿ ಹಾಕಿದ ತಕ್ಷಣ ಎಲ್ಲ ಒಂದೊಂದು ಒಂದೊಂದು ಕಡೆ ಹೋಗ್ಬಿಡುತ್ತಂತೆ. ಎಲ್ಲೂ ಒಂದರಿಂದ ಒಂದು ಯಾವತ್ತೂ ಹೋಗಲ್ಲ ಹಾವುಗಳು. ಒಂದೊಂದು ಕಡೆ ಒಂದು ಒಂದು ಕಡೆ ಹೋದರೆ ಇನ್ನೊಂದು ಇನ್ನೊಂದು ಕಡೆ ಹೋಗುತ್ತೆ, ಆ ಥರ ಅಂತೆ. ಬಟ್ ನಾಗರ ಪಂಚಮಿ ದಿನ ಮಾತ್ರ ಯಾವ ಜಾಗದಿಂದ ಹೋಗಿರ್ತವೋ ಅದೇ ಜಾಗಕ್ಕೆ ಬಂದು ಸೇರ್ತವಂತೆ ಅವು. ಎಲ್ಲ ಯೋಗಕ್ಷೇಮ ವಿಚಾರಿಸ್ತವೆ ಅನ್ನೋದು ಒಂದು ಆಗಿನ ಕಾಲದ ಪದ್ಧತಿ ಹೇಳ್ಕೊಂಬರ್ತಾರೆ ಹಂಗೆ. ಆ ಥರ ದೊಡ್ಡವ್ರು ಹೇಳಿರೋದು ನಾನು ಕೇಳಿದ್ದೀನಿ. ಮತ್ತು ಒಬ್ಬರು ಮುಕ್ತಿನಾಗ ಟ್ರಸ್ಟು ಮೇಡಮ್ ಇದ್ದಾರಲ್ಲ, ಅವರೂ ಒಂದು ಯಾವುದ್ರಲ್ಲೋ ಒಂದು ವಿಡಿಯೋದಲ್ಲಿ ಹೇಳಿದ್ದು ನೆನಪು ನನಗೆ. ಸೊ ಅದು ವಿಶೇಷ ಇರೋದ್ರಿಂದ ಎಲ್ಲರೂ ನಾಗರ ಪಂಚಮಿ ದಿನ ತನ್ನಿ ಎರೆದು ಹಾಲು ಎರೆದ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿ ಆ ದೇವರು ನಾಗದೇವತೆ ಆಶೀರ್ವಾದ ಇರಲಿ ಅಂತ ಎಲ್ಲ ಬೇಡ್ಕೋತಾರೆ. ಸೊ ಅದಕ್ಕೆ ನಾವು ಕೂಡ ಹೋಗಿ ಬೇಡ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮತ್ತು ಷಷ್ಠಿ ಇದ್ದಾಗಲೂ ಮಾಡ್ತಾರೆ. ಮತ್ತು ಇನ್ನೊಂದು ಟೈಮು ಈ ಚೌತಿನಲ್ಲೂ ಚೌತಿ ನಾಗರು ಅಂತ ಮಾಡ್ತಾರೆ. ನಮ್ಮಮ್ಮ ಮನೆಯಲ್ಲಿ ಅದನ್ನು, ಅಂದರೆ ಅಮ್ಮನ ತವ್ರ ಮನೆಯಲ್ಲಿ ಅದನ್ನು ಮಾಡ್ತಾರೆ, ಚೌತಿ ನಾಗರು ಅಂತ ಹೇಳ್ಬಿಟ್ಟು. ಸೊ ಷಷ್ಠಿನಲ್ಲೂ ಡಿಸೆಂಬರ್ ಟೈಮಲ್ಲಿ ಏನೋ ಬರುತ್ತೆ, ಆವಾಗಲೂ ಮಾಡ್ತಾರೆ. ಅದೆರಡದಕ್ಕಿಂತ ನಾಗರ ಪಂಚಮಿಯಲ್ಲಿ ತನಿ ಎರೆಯೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಯಾಕಂದರೆ ಅದೇ ಹುಟ್ಟಿದ ದಿನ ಅಂತ ಹೇಳ್ಬಿಟ್ಟು ಅವ್ರವ್ರ ಪದ್ಧತಿಲಿ ಯಾವಾಗ ಬಂದಿರುತ್ತೆ ಅವ್ರ ಸಂಪ್ರದಾಯದ ಪ್ರಕಾರ ಅವತ್ತು ಮಾಡ್ಕೋತಾರೆ ಅಷ್ಟೇ. ನಾನು ಷಷ್ಠಿನೂ ಮಾಡ್ತೀನಿ ಮತ್ತು ನಾಗರ ಪಂಚಮಿ ಎರಡನ್ನೂ ಮಾಡ್ತೀನಿ. ಇವತ್ತು ಈ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಚೆನ್ನಾಗಾಯಿತು. ತುಂಬ ಜನ ಏನು ಅಷ್ಟು ತುಂಬ ಜನ ಇರ್ತಾರೆ ಅಂತ ಅಂದ್ಕೊಂಡೋಗಿದ್ದೆ, ಅಷ್ಟೊಂದು ಜನ ಏನಿರಲಿಲ್ಲ. ಹೋಗಿದ ತಕ್ಷಣನೇ ಫ್ರೀ ಇತ್ತು. ಒಂದು ಮೂರು ಮೂರು ನಾಗರಕಲ್ಲನ್ನ ಸುತ್ತನೂ ಅರಳಿಕಟ್ಟೆಗೆ ಪ್ರತಿಷ್ಠಾಪನೆ ಮಾಡಿದರು. ಹಂಗಾಗಿ ಬೇಗ ಎಲ್ಲರೂ ಮುಗಿಸ್ಕೊಂಡು ಹೋಗ್ತಾಯಿದ್ರು. ನಾವು ಮುಗಿಸ್ಕೊಂಡು ಬಂದ್ವಿ. ಎಲ್ಲರಿಗೂ ಆ ನಾಗದೇವತೆ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಕೇಳ್ಕೊತೀನಿ. Thank you.
Guys, ಪೂಜೆ ಎಲ್ಲ ಮುಗೀತು. ಬೆಳಿಗ್ಗೆ ಮನೇಲಿದ್ವಿ. ಆಮೇಲೆ ನಮ್ಮ ಹಸ್ಬೆಂಡ್ ಎಲ್ಲ ಆಚೆ ಹೋಗ್ಬೇಕು ಅಂತ ಅಂದರು. ಹೊರಟ್ವಿ. ರೆಡಿಯಾಗಿ 4 ಓ ಕ್ಲಾಕ್ ಬಿಟ್ಟಿದ್ದು ಮನೆ. ಫುಲ್ಲು ಮಳೆ ಗೈಸ್, ಫುಲ್ಲು ಮಳೆ, ಕಪ್ಪು ಮೋಡ ಆಗಿದೆ. ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಮುಗಿಸ್ಕೊಂಡು ಈಗ ಹೊರಗಡೆ ಹೋಗ್ಬೇಕು ಅಂತ ಹೋಗ್ತಿದ್ದೀವಿ. ಮತ್ತು ಬಾಗ್ನ ಕೊಡಬೇಕಿತ್ತಲ್ಲ, ನಮ್ಮ ಅಕ್ಕ ಅಂದಿರ್ಗೆ ಹೋದ ಸಂಡೇನೆ ಕೊಟ್ಬಿಟ್ಟು ಬಂದ್ವಿ. ಅಂದರೆ ನಾಗರ ಪಂಚಮಿಗೆ ಮುಂಚೆನೇ ಕೊಟ್ವಿ. ಕೊಟ್ಬಿಟ್ಟು ಇಬ್ರಿಗೂ ಬಾಗ್ನದೆಲ್ಲ ಕೊಟ್ಬಿಟ್ಟು, ಅವಳು ಬರ್ತಡೇ ಇತ್ತು, ಹಂಗೆ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು, ಅದು ಒಂದು vlog ಸಪ್ರೇಟ್ ಹಾಕ್ತೀನಿ ನೋಡಿ, ಮುಗಿಸ್ಕೊಂಡು ಬಂದ್ವಿ. ಈಗ ನಮ್ಮ ಹಸ್ಬೆಂಡ್ ತಂಗಿ ಕೊಡಬೇಕು, ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಕೊಟ್ಬಿಟ್ಟು ರಿಟರ್ನ್ ನಾಳೆ ಬೆಳಗ್ಗೆ ವಾಪಸ್ ಬರ್ತೀವಿ. ತುಂಬ ಅಂದರೆ ತುಂಬ ಮಳೆ, ರೋಡಲ್ಲಿ ಸಿಕ್ಕಾಪಟ್ಟೆ ಮಳೆ, ನೀರು ನಿಂತಿದೆ. ಹೆಂಗೆ ಹೋಗೋದು ಅಂತ ನೋಡ್ತಾ ಇದ್ದಾರೆ ನಮ್ಮ ಮನೇಲಿ. ತುಂಬ ಮಳೆ, ನೀರು ನಿಂತಿದ್ರೆ ಅದು ಇಂಜಿನ್ಗೆ ಏನಾದರೂ ನೀರು ಹೋಗ್ಬಿಟ್ರೆ ಕಾರ್ ಹಾಳಾಗುತ್ತಲ್ಲ. ಸೊ ಹಂಗಾಗಿ ನಿಧಾನಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿವರೆಗಷ್ಟೇ ಹೋಗ್ಬಿಡು, ಆಮೇಲೆ ಹಂಗೆ ಹೋಗ್ಬೋದಲ್ಲ. ಸೊ ಅದರಲ್ಲೂ ಸೆಡನ್ ಕಾರ್ ಅಂದರೆ ತುಂಬ ಡೌನ್ ಇರುತ್ತಲ್ಲ, ಹೈಟ್ ಕಾರ್ಗಳಾದರೆ ಪರವಾಗಿಲ್ಲ. ಈ ಥರ ಕಾರ್ಗಳು ನಿಧಾನಕ್ಕೆ ಹೋಗಬೇಕು. ಒಂದ್ಸಲ ಇಂಜಿನ್ ಹಾಳಾಯಿತು ಅಂದರೆ ಏನಕ್ಕೂ ಬರಲ್ಲ ಕಾರ್ಗಳು. ಸೊ ಹಂಗಾಗಿ ಈಗ ಹೋಗ್ತಾ ಇದ್ದೀವಿ. ಬಾಗ್ನ ಕೊಟ್ಟು ನಾಳೆ ರಿಟರ್ನ್ ಮನೆಗೆ ವಾಪಸ್ ಆಗ್ತೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಇನ್ನೊಂದೇನು ಅಂದರೆ, ನಾಗರ ಪಂಚಮಿ ದಿನ ಹಾಲು ಎರಿಯೋದು ಏನಕ್ಕೆ ಅನ್ನೋದನ್ನ, ವಿಶೇಷತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನನೀಗ ಅಲ್ಪ ಸ್ವಲ್ಪ ಗೊತ್ತಿರೋದು ಹೇಳಿದ್ದೀನಿ, ಪೂರ್ತಿ ಗೊತ್ತಿಲ್ಲ. ನೋಡಿ, ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗಳಿಗೆಲ್ಲ ತುಂಬ ವಿಡಿಯೋಸ್ ಇದೆ, ಎಡಿಟ್ ಮಾಡ್ತಿಲ್ಲ ನಾನು, ಎಡಿಟ್ ಮಾಡಿ ಹಾಕಬೇಕು. ಸೊ ಎಡಿಟ್ ಮಾಡಿ ಎಲ್ಲ ಒಂದೊಂದೇ ವಿಡಿಯೋಸ್ನ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you very much guys, bye.